ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಇಂದ ನಾವು ಪ್ರಧಾನಮಂತ್ರಿಗಳ ಉದ್ಯೋಗ ಸೃಜನ ಯೋಜನೆ ಮೂಲಕ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸಲು ಕೇಂದ್ರ ಸರ್ಕಾರದಿಂದ ಈ ಯೋಜನೆ ಜಾರಿಯಾಗಿದೆ. ಈ ಯೋಜನೆ ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ಅನುಷ್ಠಾನಗೊಳಿಸಬಹುದಾಗಿದೆ. ಈ ಯೋಜನೆಯಲ್ಲಿ ನಾವು ಕೃಷಿ ಉದ್ದಿಮೆಯಲ್ಲಿ ಸಹಾಯ ಮಾಡುವಂಥ ಒಂದು ಉದ್ದಿಮೆಗಳಿದೆ. ಸೊ ಆ ಉದ್ದಿಮೆಗಳಲ್ಲಿ ನಮಗೆ ಏಕದಳ ದ್ವಿದಳ ಪದಾರ್ಥಗಳ ಹಪ್ಪಳ, ಸಂಡಿಗೆ, ಮಸಾಲೆ ಪುಡಿಗಳ ಪರಿಷ್ಕರಣೆ, ಪ್ಯಾಕಿಂಗ್ ಮತ್ತು ಮಾರಾಟ, ನೂಡಲ್ಸ್ ತಯಾರಿಕೆ, ಹಿಟ್ಟಿನ ಗಿರಣಿ, ಬೇಳೆಗಳನ್ನು ತಯಾರಿಸುವುದು, ಪೆನೆ ಬೆಲ್ಲ ತಯಾರಿಕೆ ಮತ್ತು ಸಾವಯವ ಬೆಲ್ಲ ತಯಾರಿಕೆ, ಭಾರತೀಯ ಸಿಹಿ ತಿಂಡಿಗಳ ತಯಾರಿಕೆ, ಕಬ್ಬಿನ ರಸ ತೆಗೆಯುವ ಘಟಕ, ಜೇನು ಸಾಕಾಣಿಕೆ, ಹಣ್ಣು ಮತ್ತು ತರಕಾರಿಗಳ ಪರಿಷ್ಕರಣೆ ಹಾಗೂ ಉಪ್ಪಿನಕಾಯಿ ತಯಾರಿಕೆ, ಗಾಣದ ಎಣ್ಣೆ ತಯಾರಿಕೆ ಘಟಕ, ಪಶು ಆಹಾರ, ಕೋಳಿ ಆಹಾರ ತಯಾರಿಕೆ, ತೆಂಗಿನ ನಾರು ಹಾಗೂ ಇತರೆ ನಾರಿನ ಉದ್ದಿಮೆಗಳ ಕೆಲಸ, ಹಾಲಿನ ಉತ್ಪನ್ನಗಳ ಘಟಕ, ರಾಗಿ ಮತ್ತು ಜೋಳಗಳ ಪರಿಷ್ಕರಣೆ, ತೊಗರಿಬೇಳೆ ಪರಿಷ್ಕರಣೆ ಮತ್ತು ಈಗ ಹೊಸದಾಗಿ ನಮ್ಮದು ಡೈರಿ ಮತ್ತು ಡೈರಿ ಉತ್ಪನ್ನಗಳ ತಯಾರಿಕೆ, ಕೋಳಿ ಸಾಕಾಣಿಕೆ ಮತ್ತು ಇತರೆ ಘಟಕಗಳನ್ನು ಮಾಡಲು ಅವಕಾಶ ಇರ್ತದೆ. ಸೊ ಈ ಒಂದು ಕೃಷಿ ಆಧಾರಿತ ಉದ್ದಿಮೆನ ಈಗ ನಮ್ಮ ಇದು ಈ ಯೋಜನೆಯು ಗ್ರಾಮೀಣ ಭಾಗಕ್ಕೆ ಹೆಚ್ಚು ಒತ್ತು ಇರುವುದರಿಂದ ನಮ್ಮ ಜಿಲ್ಲೆಯ ರೈತರು ಈ ಯೋಜನೆಯಲ್ಲಿ ಕೃಷಿ ಆಧಾರಿತ ಘಟಕಗಳನ್ನ ಸ್ಥಾಪನೆ ಮಾಡಿ ಹೆಚ್ಚಿನ ಆದಾಯ ಗಳಿಸಬಹುದು. ಫಾರ್ ಎಕ್ಸಾಂಪಲ್, ಈಗ ನಾವು ಬಿಜಾಪುರದಲ್ಲಿ ತೊಗರಿ ಹೆಚ್ಚು ಬೆಳಿತೇವೆ, ಕಬ್ಬು ಹೆಚ್ಚು ಬೆಳಿತೀವಿ, ಲಿಂಬೆ ಹಣ್ಣು ಹೆಚ್ಚು ಬೆಳಿತೇವೆ. ಸೊ ಇಂಥ ಒಂದು ವಸ್ತುಗಳಿಂದ ನಾವು ಲಿಂಬೆ ಬೆಳೆಯೋದ್ರಿಂದ ನಾವು ಉಪ್ಪಿನಕಾಯಿ ಘಟಕಗಳನ್ನ ಸ್ಥಾಪನೆ ಮಾಡಿ ಹೆಚ್ಚು ಹಣ ಗಳಿಸ್ಬೋದು. ಮತ್ತು ಬೆಲ್ಲ, ಸಾವಯವ ಬೆಲ್ಲ, ಇವತ್ತು ನಾವು ಬೆಲ್ಲ ಎಲ್ಲರಿಗೂ ಒಂದು ಅಗತ್ಯ ವಸ್ತು ಇರೋದರಿಂದ ಬೆಲ್ಲ, ಸಾವಯವ ಬೆಲ್ಲ ತಯಾರಿಸಿ ಘಟಕಗಳನ್ನ ಸ್ಥಾಪನೆ ಮಾಡ್ಬೋದು. ತೊಗರಿ ಘಟಕ ನಮ್ಮಲ್ಲಿ ದಾಲ್ ಮಿಲ್, ಮಿನಿ ದಾಲ್ ಮಿಲ್ ಅಂತ ನಾವು ಕೊಡ್ತೀವಿ PMEGP ಯೋಜನೆಯಲ್ಲಿ. ಸೊ ಮಿನಿ ದಾಲ್ ಮಿಲ್ ಘಟಕಗಳನ್ನ ಸ್ಥಾಪನೆ ಮಾಡಿ ಬೇಳೆಗಳನ್ನು ಪ್ಯಾಕ್ ಮಾಡಿ ಕ್ವಾಲಿಟಿ ಪ್ರಾಡಕ್ಟ್ ಮಾಡಿ ಹೊರಗಡೆ ಕೊಟ್ಟರೆ ಇವತ್ತು ಹೆಚ್ಚಿನ ಬೇಡಿಕೆ ಇರುತ್ತದೆ ಮಾರ್ಕೆಟ್ನಲ್ಲಿ. ಸೊ ಒಣ ದ್ರಾಕ್ಷಿ ನಾವು ಹೆಚ್ಚು ಬೆಳಿತೀವಿ, ಅಂದರೆ ಮಣುಕ್ ಅಂತ ಏನು ಹೇಳ್ತೀವಿ, ಆ ಮಣುಕ್ ನಮ್ಮಲ್ಲಿ ಹೆಚ್ಚು ಬೆಳೆಯೋದ್ರಿಂದ ಅದು ಬಿಜಾಪುರ ಜಿಲ್ಲೆಯಿಂದ ಒಂದು ಪ್ರಾಡಕ್ಟ್ ಆಗಬೇಕು ನಮಗೆ. ಸೊ ಆ ಮಣುಕನ್ನು ನೀವು ಸಂಸ್ಕರಣೆ ಮಾಡಿ ಮಾರ್ಕೆಟಿಂಗ್ ಮಾಡೋದಕ್ಕೆ ಸಹಿತ PMEGP ಯೋಜನೆಯಲ್ಲಿ ಅವಕಾಶ ಇರುತ್ತದೆ. ಸೊ ಈ ಯೋಜನೆಯಲ್ಲಿ ವಯಸ್ಸಿನ ಇದಿರೋದಿಲ್ಲ. ಸೊ 40-60 ವರ್ಷದ ತನಕ ಇರುವಂಥ ಒಂದು ಫಲಾನುಭವಿಯು ಸಹಿತ ಈ ಘಟಕದ ಉಪಯೋಗ ಪಡ್ಕೋಬೋದು. ಇನ್ಕಮ್ಮು ಕಾಸ್ಟ್ ಪ್ರಾಬ್ಲಮ್ ಇಲ್ಲ, ಇನ್ಕಮ್ ಕಾಸ್ಟ್ ನೋ ಬಾರ ಅಂತಿದೆ. ಇಲ್ಲಿ ತಾವುಗಳು ಜನರಲ್, ಇಲ್ಲಿ ಸಾಮಾನ್ಯ ಜನರಿಗೆ ಗ್ರಾಮೀಣಕ್ಕೆ 25%, ಸಿಟಿಗೆ 15% ಸಬ್ಸಿಡಿ ಇರ್ತದೆ. SC, ST, ಮಹಿಳೆ, ಅಂಗವಿಕಲರು ಮತ್ತು ಮಾಜಿ ಸೈನಿಕರು ಮತ್ತು ಮಹಿಳೆಯರಿಗೆ ಗ್ರಾಮೀಣಕ್ಕೆ 35%, ನಗರಕ್ಕೆ 25% ಸಬ್ಸಿಡಿ ಇರ್ತದೆ. ಸೊ ಈ ಯೋಜನೆಗಳನ್ನು ಉಪಯೋಗನ ಗ್ರಾಮೀಣ ಜನರು ಪಡೆದುಕೊಳ್ಬೇಕು ಅಂತ ನಾವು ಹೇಳ್ತೇವೆ. ಸೊ ಈಗ ನಾವು ಈ ವಸ್ತುಗಳನ್ನು ನೀವು ತಯಾರು ಮಾಡಿದ್ರೆ ನಾವು ವಸ್ತು ಪ್ರದರ್ಶನದ ಮೂಲಕ ಅವನ್ನ ಮಾರ್ಕೆಟಿಂಗ್ ಅಂದರೆ ಮಾರುಕಟ್ಟೆ ಸೌಲಭ್ಯವನ್ನು ಮಂಡಳಿಯಿಂದ ಒದಗಿಸ್ಕೊಡ್ತೇವೆ. ಈ PMEGP ಯೋಜನೆ 3 ಏಜೆನ್ಸಿಯಿಂದ ಇಂಪ್ಲಿಮೆಂಟ್ ಮಾಡ್ತೇವೆ. ಒಂದು ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ಖಾದಿ ಗ್ರಾಮೋದ್ಯೋಗ ಆಯೋಗ ಮತ್ತು ಜಿಲ್ಲಾ ಕೈಗಾರಿಕಾ ಕೇಂದ್ರ. ಈ 3 ಏಜೆನ್ಸಿಯಿಂದ ನೀವು ಅರ್ಜಿಗಳನ್ನು ಹಾಕಿ ಅರ್ಜಿಗಳನ್ನು ಆನ್ಲೈನ್ ಮೂಲಕ ಹಾಕಬೇಕಾಗ್ತದೆ. ಆನ್ಲೈನ್ ಮೂಲಕ ಅರ್ಜಿ ಹಾಕಿದ್ರೆ ನಾವು ಅವನ್ನ ಪರಿಷ್ಕರಣೆ ಮಾಡಿ ಅರ್ಜಿಗಳನ್ನ ಪರಿಶೀಲಿಸಿ ನಾವು ಬ್ಯಾಂಕಿಗೆ ಅರ್ಜಿಗಳನ್ನ ಕಳಿಸ್ಕೊಡ್ತೇವೆ. ತಾವು ಬ್ಯಾಂಕ್ಗಳ ಮೂಲಕ ಅರ್ಜಿಗಳನ್ನು ಮಂಜೂರು ಮಾಡಿಕೊಂಡು ನಂತರ ನಾವು ತರಬೇತಿಯನ್ನು ಕೊಡ್ತೀವಿ. EDP ತರಬೇತಿ ಅಂದರೆ ನೀವು ಒಂದು ಘಟಕವನ್ನು ಹೇಗೆ ಸ್ಥಾಪನೆ ಮಾಡಬೇಕು, ಹೇಗೆ ಲೆಕ್ಕಪತ್ರ ಮಾಡಬೇಕು, ಮತ್ತು ಮಾರುಕಟ್ಟೆ ಯಾವ ರೀತಿ ಮಾಡಬೇಕು, ಘಟಕದಲ್ಲಿ ಯಾವ ರೀತಿ ನೀವು ಇನ್ವಾಲ್ವ್ಮೆಂಟ್ ಆಗಬೇಕು ಅನ್ನೋದ್ರ ಬಗ್ಗೆ ನಿಮಗೆ 6 ದಿನಗಳ ಕಾಲ EDP ತರಬೇತಿಯನ್ನು ನಾವು ರೂಟ್ ಸೆಟ್ಟಿ ಮೂಲಕ ತರಬೇತಿ ಕೊಡ್ತೇವೆ. ನಂತರ ನಿಮಗೆ ಬ್ಯಾಂಕಿನಿಂದ ಹಣ ಬಿಡುಗಡೆ ಮಾಡಿ ಆನ್ಲೈನ್ ಮೂಲಕನೇ ತಮಗೆ ಹಂಚೋಣ, ಅಂದರೆ ಸಬ್ಸಿಡಿ ಬ್ಯಾಂಕಿಗೆ ಜಮಾ ಆಗ್ತದೆ. ಸೊ ಈ ಒಂದು ಯೋಜನೆಯ ಸೌಲಭ್ಯವನ್ನು ಪಡೆದುಕೊಳ್ಳಲು ನಮ್ಮ ಕಚೇರಿಯು ಅಂದರೆ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಈ ಕಚೇರಿ ಇರ್ತದೆ. ಈ ಕಚೇರಿ ವಿಳಾಸ ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ಜಿಲ್ಲಾ ಕೈಗಾರಿಕಾ ಕಟ್ಟಡ, station back road, Shikarkhane, Vijayapura. So ಈ ಸ್ಥಳದಲ್ಲಿ ಬಂದು ನೀವು ಈ ಯೋಜನೆಯ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ತೆಗೆದುಕೊಳ್ಬೋದು. ಈ ಯೋಜನೆಗೆ ದಾಖಲಾತಿಗಳು ಬೇಕಂದರೆ ಆಧಾರ್ ಕಾರ್ಡು, ತಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ವಿದ್ಯಾರ್ಹತೆ ದಾಖಲೆ, ಜನಸಂಖ್ಯೆ ಪ್ರಮಾಣ ಪತ್ರ ಮತ್ತು ನಿಮ್ಮ ಒಂದು ಪ್ರೊಜೆಕ್ಟ್ ಯೋಜನಾ ವರದಿ, ಅಂದರೆ ನೀವು ಏನು ಮಾಡಬೇಕು ಅಂತಿದ್ರೋ ಅದರ ಬಗ್ಗೆ ಸಂಕ್ಷಿಪ್ತ ಒಂದು ಯೋಜನಾ ವರದಿ ಬೇಕು. ಆಮೇಲೆ ನಿಮ್ಮದು ಪಡಿತರ ಚೀಟಿ, ನೀವು ಮಾಡೋ ಜಾಗ, ಘಟಕವನ್ನು ಸ್ಥಾಪನೆ ಮಾಡುವಂತಹ ಉತ್ತಾರ ಅಥವಾ ಅದರ ಬಗ್ಗೆ ದಾಖಲೆ. ಸೊ ಈ ದಾಖಲೆಗಳನ್ನು ನೀವು ತೆಗೆದುಕೊಂಡು ಬಂದು ಆನ್ಲೈನಲ್ಲಿ ಮೂಲಕ ಅಪ್ಲಿಕೇಶನ್ ತಮ್ಮಲ್ಲಿ ಇಲ್ಲಿ ಬಿಜಾಪುರಲ್ಲಾದರೂ ಹಾಕ್ಬೋದು, ಅಥವಾ ತಾವೆಲ್ಲಿರ್ತೀರೋ ಅಲ್ಲಿ ನೆಟ್ ಸೆಂಟ್ರಲ್ಲಿ ಸಹಿತ ಈ ವೆಬ್ಸೈಟ್ ಮೂಲಕ ನೀವು ಅರ್ಜಿನ ಹಾಕಿ ತೊಗೊಂಡು ಬಂದರೆ ನಾವು ಅದನ್ನು ಅರ್ಜಿಗಳನ್ನ ಬ್ಯಾಂಕ್ಗೆ ಕಳಿಸ್ಕೊಡ್ತೇವೆ. ನಂತರ ಮಂಜೂರು ಮಾಡಿದ ಮೇಲೆ ಹಂಚೋಣ ನಿಮಗೆ ಜಮಾ ಆಗ್ತದೆ. ಈಗಾಗಲೇ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಕಳೆದ 3 ವರ್ಷಗಳಿಂದ ನಮಗೆ ಕೊಟ್ಟಿರೋ ಗುರಿಗಿಂತ ಹೆಚ್ಚಿನ ಘಟಕಗಳು ಮಂಜೂರಾಗ್ತಾ ಇದ್ದಾವೆ. ಸೊ ನಮಗೆ ಹೆಚ್ಚಿನ ಘಟಕಗಳು ಉತ್ಪಾದನೆಯಲ್ಲಿ ಬಂದರೆ ಒಳ್ಳೆಯದು. ಯಾಕಂದರೆ ಇಲ್ಲಿ ರೈತರು ಎಲ್ಲ ತಮ್ಮ ಏನು ವಸ್ತುಗಳನ್ನು ಬೆಳೀತಾರೆ ಹೊಲದಲ್ಲಿ, ಅದರಿಂದ ಕಚ್ಚಾ ಮಾಲಿನಿಂದ ಪಕ್ಕಾ ಮಾಲು. ಇವತ್ತು ಗೋಧಿ ರವೆ, ಗೋಧಿ ಬೆಳೀತಾರೆ, ಗೋಧಿನಲ್ಲಿ ಒಳ್ಳೆ ರವೆನ ಒಡೆಸ್ಬಿಟ್ಟು ಅಂದರೆ ನಮಗೆ ಸಾವಯವ ಇವತ್ತು ಜನ ಹೆಚ್ಚು ಬೇಡಿಕೆ ಇದೆ. ಯಾಕಂದರೆ ಹೊರಗಡೆ ಮಾರ್ಕೆಟ್ನಲ್ಲಿ ಮಿಕ್ಸ್ ಬರ್ತಾ ಇದೆ. ಸೊ ಆ ರವೆನ ನಾವು ಒಳ್ಳೆ, ಈಗ ಬ್ರೋಕನ್ ವೀಟ್ ಅಂತ ಇವತ್ತು ಬೆಂಗಳೂರಲ್ಲಿ ಮಾರ್ಕೆಟ್ನಲ್ಲಿ ಫೇಮಸ್ ಅದ. ಸೊ ಆ ಥರ ಒಳ್ಳೆ ಗೋಧಿಯಿಂದ ರವೆ ತಯಾರಿಸುವ ಘಟಕ, ಕುಸುಬೆ ಬೆಳೆಯೋದ್ರಿಂದ ಗಾಣದ ಎಣ್ಣೆ ತಯಾರು ಮಾಡುವ ಘಟಕ. ಇವತ್ತು ಜೋಳದ ಹಿಟ್ಟು ಸಹಿತ ಒಂದು ಮಾರ್ಕೆಟ್ನಲ್ಲಿದೆ. ಇವತ್ತು ಬೆಂಗಳೂರಂಥ ಸೂಪರ್ ಮಾರ್ಕೆಟ್ನಲ್ಲಿ ಜೋಳದ ಹಿಟ್ಟಿನ ಮಾರಾಟನೂ ಪ್ಯಾಕಿಂಗ್ ಮಾಡಿ ನಾವು ಕಳಿಸ್ಕೊಟ್ರೆ ಅದು ಸಹಿತ ಒಂದು ಘಟಕವಾಗಿ ಪರಿವರ್ತನೆ ಆಗ್ತಾ ಇದೆ. ಸೊ ಈ ರೀತಿ ನಾವು ತೊಗರಿ ಬೇಳೆ ಬೆಳಿತೀವಿ, ಕಡಲೆಬೇಳೆ ಎಲ್ಲ ಈ ಏನು ಬೇಳೆಗಳನ್ನ ಮಾಡ್ತೀವಿ ಅದನ್ನು ನಾವೇ ಒಂದು ಘಟಕವನ್ನು ಸ್ಥಾಪನೆ ಮಾಡಿ ಅವನ್ನ ಬೇಳೆಗಳ ಪರಿಷ್ಕರಣೆ ಮಾಡಿ ಪ್ಯಾಕಿಂಗ್ ಮಾಡಿ ಮಾರ್ಕೆಟಿಗೆ ಕೊಟ್ಟರೆ ಇವತ್ತು ಮಾರ್ಕೆಟ್ನಲ್ಲಿ ಒಳ್ಳೆ ಬೇಡಿಕೆ ಇದೆ. ಸೊ ಈ ರೀತಿ ಈ ಯೋಜನೆಗಳ ಉಪಯೋಗ ತಗೋಬೇಕು ಅಂತ ನಾನು ಈ ಮಂಡಳಿಯ ಮೂಲಕ ತಮಗೆ ಕೇಳ್ಕೊಳ್ತೇನೆ. ಮತ್ತು ದಾಳಿಂಬ್ರೆ ಬೆಳೀತಾ ಇದ್ದೀವಿ ನಾವು ಬಿಜಾಪುರಲ್ಲಿ. ಲಿಂಬೆಹಣ್ಣು, ದ್ರಾಕ್ಷಿ, ದಾಳಿಂಬ್ರೆ ಹೆಚ್ಚು ಬೆಳೀತಾ ಇರೋದ್ರಿಂದ ಇದು ಈ ಒಂದು ಘಟಕಗಳನ್ನ ನಾವು ಕಚ್ಚಾ ವಸ್ತುಗಳು, ಪಕ್ಕಾ ವಸ್ತುಗಳಂದರೆ ಇವತ್ತು ನಿಂಬೆ ರಸ ಸಹಿತನೂ ನಾವು ಪರಿಷ್ಕರಣೆ ಮಾಡಿ ಅದು ಜ್ಯೂಸ್ ಪಲ್ಪ್ ಅಂತ ಏನು ಹೇಳ್ತೀವಿ, ದಾಳಿಂಬ್ರೆ ಇತ್ತು, ಆ ಒಂದು ರಸ ಸಹಿತ ಬೇರೆ ಕಂಪ್ನಿಗಳ ಜೊತೆ ಟೈಅಪ್ ಮಾಡಿಕೊಂಡು ಮಾರಾಟ ಮಾಡುವಂಥ ಅವಶ್ಯಕತೆ ಘಟಕಗಳನ್ನ ಸ್ಥಾಪನೆ ಮಾಡ್ಬೋದು. ಇವತ್ತು ನಿಂಬೆ ರಸ ಸಾಕಷ್ಟು ಮೆಡಿಸಿನಲ್ ವ್ಯಾಲ್ಯೂ ಇರೋದ್ರಿಂದ ಈ ಒಂದು ಘಟಕಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಜಿಲ್ಲಾ ಕೈಗಾರಿಕಾ ಕೇಂದ್ರ ಅಥವಾ KVICಯಿಂದ ಮೈಸೂರಿನಲ್ಲಿರೋ CFTRI ಅಂದರೆ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಫುಡ್ ಇನ್ಸ್ಟಿಟ್ಯೂಟ್ ಅಂತಿದೆ, ಅಲ್ಲಿಂದ ನಮಗೆ ಪ್ರಿಸರ್ವೇಷನ್ ಹೇಗೆ ಅದನ್ನು ಕಾಪಾಡ್ಕೋಬೇಕು ಅನ್ನೋ ಬಗ್ಗೆ ಸಹಿತ ಮಾಹಿತಿ ನೀಡುವಂಥ ಒಂದು ಸೌಲಭ್ಯ ನಿಮಗೆ ಸಿಗ್ತದೆ. ಸೊ ನಮಗೆ ಈ ಲಿಂಬೆ ಇದರಿಂದ ಉಪ್ಪಿನಕಾಯಿ ಘಟಕ, ಲಿಂಬೆ ರಸ ತಯಾರಿಸಿ ಸ್ಟಾಕ್ ಮಾಡಿ ಕಳಿಸೋವಂಥದ್ದು, ಇದು ಹಲವಾರು ರೀತಿ ಸಿಹಿ ಉಪ್ಪಿನಕಾಯಿ ಹೆಚ್ಚಿನ ಬೇಡಿಕೆ ಇದೆ. ಬಾಂಬೆ ಸಿಟಿ, ಗುಜರಾತ್ ಅಂತ ಸಿಟಿಗೆ ನಮ್ಮ ಸಿಹಿ ಉಪ್ಪಿನಕಾಯಿ, ಲಿಂಬೆಯಿಂದ ಮಾಡುವಂಥ ಸಿಹಿ ಉಪ್ಪಿನಕಾಯಿಗಳು ಹೆಚ್ಚು ಬೇಡಿಕೆ ಇದೆ. ಸೊ ಈ ರೀತಿ ಘಟಕಗಳನ್ನ ಸ್ಥಾಪನೆ ಮಾಡ್ಬೋದು. ಸೊ ಕಬ್ಬಿನಿಂದ ನೀವು ಕಬ್ಬಿನ ಹಾಲು ತಯಾರಿಸುವ ಘಟಕ ಮಾಡ್ಬೋದು. ಮತ್ತು ಸಾವಯವ ಬೆಲ್ಲ, ಇವತ್ತು ಬೆಲ್ಲ ಸಕ್ಕರೆಗಿಂತ ಜನರು ಬೆಲ್ಲ ಉಪಯೋಗಿಸ್ತಾ ಇರುವಂಥ ಒಂದು ಕಾಲ ಬರ್ತಾ ಇರೋದ್ರಿಂದ ಹೆಚ್ಚಿನ ಒಂದು ಬೆಲ್ಲದ ಘಟಕಗಳನ್ನ ಸ್ಥಾಪನೆ ಮಾಡ್ಬೋದು. ಯಾಕಂದರೆ ಮೊದಲು ನಾವು ಬಿಜಾಪುರ ಜಿಲ್ಲೆಯಲ್ಲಿ, ಹಳೆಯ ಬಿಜಾಪುರ ಜಿಲ್ಲೆಯಲ್ಲಿ ಬೆಲ್ಲ ತಯಾರಿಕಾ ಘಟಕ ಮತ್ತು ಗಾಣದ ಎಣ್ಣೆ ತಯಾರಿಸುವ ಘಟಕಗಳಿಗೆ ಹೆಚ್ಚಿನ ಒಂದು ಫೈನಾನ್ಸ್ ನೀಡಿದ್ದೇವೆ. ಆದರೆ ಈ ಗ್ಲೋಬಲೈಸೇಷನ್ ಇದರಿಂದ ಘಟಕಗಳು ಬಂದಾಗಿದ್ದಾವೆ. ಆದರೆ ಈಗ ಮತ್ತೆ ನಮಗೆ ಇವತ್ತು ಕುಸುಬೆ ಎಣ್ಣೆ ಮತ್ತು ಅಥವಾ ಶೇಂಗಾ ಎಣ್ಣೆ ತಯಾರಿಸುವ ಘಟಕಗಳು ಗಾಣದಲ್ಲಿ ತಯಾರಿಸುವ ಎಣ್ಣೆಗೆ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಘಟಕಗಳನ್ನ ಸ್ಥಾಪನೆ ಮಾಡ್ಬೋದು. ಇವತ್ತು ಶೇಂಗಾ ಬೆಳಿತೀರಾ, ಕುಸುಬೆ ಬೆಳಿತೀರಾ, ಸೊ ತಾವೇ ಒಂದು ತಮ್ಮ ಗ್ರಾಮದಲ್ಲಿ ಒಂದು ಎಣ್ಣೆ ಘಟಕಗಳನ್ನ ಸ್ಥಾಪನೆ ಮಾಡಿ ಅದನ್ನು ಮಾರುಕಟ್ಟೆ ಮಾಡಿದ್ರೆ ನಿಮ್ಮ ಗ್ರಾಮದಲ್ಲೇ ಸಹಿತ ಅದಕ್ಕೆ ಬೇಡಿಕೆ ಇರುತ್ತೆ. ನಂತರ ಸಿಟಿ ಮತ್ತು ತಾಲೂಕಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬೇಡಿಕೆ ಬರ್ತಾ ಇದೆ. ಸೊ ಅದೇ ರೀತಿ ನಾವು ಕಡಲೆ ಬೆಳಿತೀರಾ, ಈ ಥರ ಎಲ್ಲ ದ್ವಿದಳ ಧಾನ್ಯಗಳು ಹೆಚ್ಚಿನ ಪ್ರಮಾಣದಲ್ಲಿ ಬಿಜಾಪುರದಲ್ಲಿ ಬೆಳೀತಿರೋದ್ರಿಂದ ಆ ಧಾನ್ಯಗಳನ್ನೆಲ್ಲ ನಾವು ಪರಿಷ್ಕರಣೆ ಮಾಡಿ ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡಿ ಘಟಕ ಸ್ಥಾಪನೆ ಮಾಡ್ಬೋದು. ಯಾಕಂದರೆ ಅದಕ್ಕೆ ನಾವು ಮೆಷಿನರಿ ಶೆಡ್ ಕಟ್ಟೋದಕ್ಕೆ ಮೆಷಿನರಿ ಮತ್ತು ವರ್ಕಿಂಗ್ ಕ್ಯಾಪಿಟಲ್ ಅಂತ ಯೋಜನಾ ವರದಿ ಮೇಲೆ ತಮಗೆ ಫೈನಾನ್ಸ್ ಮಾಡೋದಕ್ಕೆ ಬ್ಯಾಂಕ್ನವರು ತಯಾರಿದ್ದಾರೆ. ಸೊ ಈ ಯೋಜನೆಗಳನ್ನ ಉಪಯೋಗ ಪಡ್ಕೋಬೋದು. ಮತ್ತು ಒಣ ದ್ರಾಕ್ಷಿ ಸಂಸ್ಕರಣ, ಹೆಚ್ಚು ಜನ ದ್ರಾಕ್ಷಿ ಬೆಳೀತಾ ಇರೋದ್ರಿಂದ ನೀವು ದ್ರಾಕ್ಷಿನ ಸ್ಟೋರೇಜ್ನಲ್ಲಿ ಇಡೋ ಬದಲು ತಾವೇ ಮಣುಕಾದ ಕೂಡಲೇ, ಒಣಗಿಸಿದ ಕೂಡಲೇ ನೀವು ಅದನ್ನು ಒಣ ದ್ರಾಕ್ಷಿನ ಪರಿಷ್ಕರಣೆ ಮಾಡಿ ಪ್ಯಾಕಿಂಗ್ ಮಾಡಿ ಮಾರ್ಕೆಟಿಂಗ್ ಮಾಡೋದಕ್ಕೂ ಸಹಿತ ಸೊ ಆ ಮಿಷನ್ನು ನೀವೇನು ಪರಿಷ್ಕರಣೆ ಮಾಡೋ ಮೆಷಿನ್ಗಳು ಮತ್ತು ರ್ಯಾಕ್, ನೀವು ದ್ರಾಕ್ಷಿ ರ್ಯಾಕ್ ಕಟ್ಟೋದಕ್ಕೆ ಸಹಿತ ಈ PMEGP ಯೋಜನೆಯಲ್ಲಿ ನಾವು ಒಣ ದ್ರಾಕ್ಷಿ ಸಂಸ್ಕರಣಾ ಘಟಕ ಅಂತ ಹೇಳಿ PMEGP ಯೋಜನೆಯಲ್ಲಿ ಕೊಡ್ತೇವೆ. ಈ ಯೋಜನೆಯಲ್ಲಿ ಸಂಪೂರ್ಣವಾಗಿ ನೀವು ದ್ರಾಕ್ಷಿ ಒಣಗಿಸಿ ಪೂರ್ಣ ಮಾಡಿ ಮಾರ್ಕೆಟಿಗೆ ಕೊಡೋ ಅಂಥ ಒಂದು ಸೌಲಭ್ಯ ಈ ಯೋಜನೆಯಲ್ಲಿ ಇರ್ತದೆ. ಸೊ ಈ ಯೋಜನೆನ ನಮ್ಮ ಗ್ರಾಮೀಣದ ಭಾಗದಲ್ಲಿರುವ ರೈತರು ಈ ಘಟಕಗಳನ್ನ ಹೆಚ್ಚಿಗೆ ಸ್ಥಾಪನೆ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ನೀವು ನಿಮ್ಮಿಂದ ತಯಾರಿಸುವ ವಸ್ತುಗಳು ಅಂದರೆ ಈಗ ಕಚ್ಚಾ ಮಾಲಿನಿಂದ ಪಕ್ಕಾ ಮಾಲು ಘಟಕ ನಿಮ್ಮ ಪ್ರಾಡಕ್ಟ್ ತಯಾರಾದ ತಕ್ಷಣ ನೀವು ನೇರವಾಗಿ ಈಗ ಒಂದು ನಾವು ಈ ಒಂದು ವಸ್ತುಗಳನ್ನ ಮಾರಾಟಕ್ಕೋಸ್ಕರ ರಾಜ್ಯ ಸರ್ಕಾರವು ವಸ್ತು ಪ್ರದರ್ಶನಗಳನ್ನ ಏರ್ಪಡಿಸ್ತಾ ಇದೆ. ಯಾಕಂದರೆ ವಸ್ತು ಪ್ರದರ್ಶನದಲ್ಲಿ ಯಾರ ಮಧ್ಯವರ್ತಿಗಳ ಹಾವಳಿ ಇರೋದಿಲ್ಲ. ನೀವು ಮಾಡಿರುವಂಥ ವಸ್ತುಗಳಿಗೆ ನೀವೇ ಒಂದು ಬೆಲೆ ಇಟ್ಟು ಪ್ಯಾಕಿಂಗ್ ಮಾಡಿ ವಸ್ತುಗಳನ್ನ ಮಾರಾಟ ಮಾಡಿದ್ರಿ ಅಂದರೆ ನಿಮಗೆ ನೇರವಾಗಿ ನಿಮಗೆ ಬೆಲೆ ನೀವೇ ದುಡ್ಡನ್ನು ಪಡಿಬೋದು. ಯಾಕಂದರೆ ಬೇರೆಯವರಿಂದ ಮಧ್ಯವರ್ತಿಗಳು ಏಜೆಂಟ್ಸ್ ಮೂಲಕ ಮಾಡೋದಕ್ಕಿಂತ ಡೈರೆಕ್ಟಾಗಿ ಮಾರ್ಕೆಟ್ ನೇರವಾದ ಮಾರುಕಟ್ಟೆಗೆ ವಸ್ತು ಪ್ರದರ್ಶನ ಮೂಲಕ ನೀವು ಬರಬೇಕಂತ ನಾನು ಕೇಳ್ಕೊಳ್ತೇನೆ. ಯಾಕಂದ್ರೆ ಈಗ ನೀವು ಪ್ರಾಡಕ್ಟ್ನ ಮಧ್ಯವರ್ತಿಗಳ ಕಡೆ ಕೊಟ್ಟರೆ ಅಂದರೆ ಮತ್ತೆ ಅವರು ಅದಕ್ಕೆ ಹೆಚ್ಚಿನ ಒಂದು ಇದನ್ನಿಟ್ಟು ಮಾರಾಟ ಮಾಡ್ತಾರೆ. ಅದನ್ನು ನೀವೇ ಈ ವಸ್ತು ಪ್ರದರ್ಶನಕ್ಕೆ ನೀವು ಬಂದು ನಮ್ಮಲ್ಲಿ ಅದ್ರ ಬಗ್ಗೆ ಮಾಹಿತಿ ತಗೋಬೇಕು. ನಾವು ಎಲ್ಲಿ ವಸ್ತು ಪ್ರದರ್ಶನ ಇರ್ತದೆ ಮತ್ತು ನಾವು ಇನ್ನೂ ಮತ್ತು ನಮ್ಮಲ್ಲಿ ಗೌರ್ಮೆಂಟ್ ಈಗ MDA ಅಂತ ಒಂದು ಯೋಜನೆ ಇದಿದೆ ಬೆಂಗಳೂರಿನಲ್ಲಿ. ಅಲ್ಲೂ ಮಾರ್ಕೆಟಿಂಗ್ ಡೆವಲಪ್ಮೆಂಟ್ ಅಸಿಸ್ಟೆನ್ಸ್ ಅಂತಲೇ ನಿಮಗೆ ಅದ್ರ ಬಗ್ಗೆ ನೇರವಾದ ಮಾರ್ಕೆಟ್ನ ಸೌಲಭ್ಯ ಪಡೆಯಲು ನಿಮಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ನಾವು ನೀಡ್ತೇವೆ. ಇಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರದಿಂದನೂ ಮತ್ತು ನಮ್ಮ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯಿಂದನೂ ನಿಮಗೆ ಅದನ್ನು ಮಾರುಕಟ್ಟೆ ಹೇಗೆ ಮಾಡಬೇಕು ಅನ್ನೋ ಬಗ್ಗೆ ಸಹಿತನೂ ಮಾಹಿತಿಯನ್ನು ನಾವು ಸರ್ಕಾರದ ಮಟ್ಟದಲ್ಲಿ ನೀಡೋ ಬಗ್ಗೆ, ಯಾಕಂದರೆ ಈಗಾಗಲೇ ನಾವು ಬಿಜಾಪುರದಲ್ಲಿ ತಯಾರಿಸುವಂಥ ವಸ್ತುಗಳಿಗೆ ಸೂರಜ್ ಕುಂಡ್ ಅಂತ ಒಂದು ಎಕ್ಸಿಬಿಷನಲ್ಲಿ, ಪ್ರಗತಿ ಮೈದಾನ ದಿಲ್ಲಿನಲ್ಲಿ ನಡೆಯುವಂಥ ಪ್ರಗತಿ ಮೈದಾನ ವಸ್ತು ಪ್ರದರ್ಶನ ಸಹಿತ ನಮ್ಮ ಬಿಜಾಪುರದ ವಸ್ತುಗಳು ಈಗ ಮಾರ್ಕೆಟ್ಗೆ ಹೋಗ್ತಾ ಇದೆ. ಸೊ ಈ ಹೆಚ್ಚಿನ ಒಂದು ಮಾರ್ಕೆಟಿಂಗ್ ಬಗ್ಗೆ ನೀವು ಏನು ವಸ್ತುಗಳನ್ನ ತಯಾರು ಮಾಡಿದ್ಮೇಲೆ ಮಾರೋದು, ಮಾರುಕಟ್ಟೆ ಬಗ್ಗೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಕಚೇರಿಗೆ ಸಂಪರ್ಕಿಸಿದರೆ ನಾವು ಹೆಚ್ಚಿನ ಮಾಹಿತಿ ನೀಡಲು ನಾವು ತಯಾರಿದ್ದೇವೆ.